ನಮಸ್ಕಾರ, Quick Info Karnataka ಚಾನಲ್ಗೆ ನಿಮಗೆ ಸ್ವಾಗತ. PGCET mock allotment result announce ಆಗಿದೆ. ಈ ರಿಸಲ್ಟ್ ನೋಡಿ ನೀವು ಏನೇನು ಚೇಂಜ್ ಮಾಡ್ಕೋಬೇಕು, ಇಂಪಾರ್ಟೆಂಟ್ ಟಿಪ್ಸ್ ಕಂಪ್ಲೀಟ್ ಈ ವಿಡಿಯೋದಲ್ಲಿ ಹೇಳ್ತೀನಿ. ಸೀಟ್ ಅಲಾಟ್ ಆದಮೇಲೆ ಏನು ಮಾಡಬೇಕು, ಸೀಟ್ ಅಲಾಟ್ ಆಗಿಲ್ಲ ಅಂದರೆ ಏನು ಮಾಡಬೇಕಾಗಿರುತ್ತೆ, ಈ ಟಿಪ್ಸ್ ಕೇಳಿ ನಿಮಗೆ ಏನು ಡೌಟ್ ಇರೋದಿಲ್ಲ. ಸೊ ಈ ವಿಡಿಯೋ ಕಂಪ್ಲೀಟ್ ನೋಡಿ, ಎಲ್ಲ ಕನ್ಫ್ಯೂಷನ್ ಕ್ಲಿಯರ್ ಆಗುತ್ತೆ. ಫಸ್ಟ್ ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಿ, ನಿಮ್ಮದು CET number ಹಾಕಿ, ಕ್ಯಾಪ್ಚಾ ಹಾಕಿ, ಚೆಕ್ ಮೇಲೆ ಕ್ಲಿಕ್ ಮಾಡಿ. ನೋಡಿ, ಇಲ್ಲಿ ಇವರಿಗೆ ಈ ಕಾಲೇಜ್ ಅಲಾಟ್ಮೆಂಟ್ ಆಗಿದೆ. ಈಗ ನೋಡಿ, ಫಸ್ಟ್ ಪಾಯಿಂಟ್ ಹೇಳ್ತೀನಿ ನಾನು. ಫಸ್ಟ್ ಪಾಯಿಂಟು, ಈ ಕಾಲೇಜ್ ನಿಮಗೆ ಅಲಾಟ್ ಆಗಿರೋದು ಕಾಲೇಜು ನಿಮಗೆ ಇಷ್ಟ ಇದ್ದಲ್ಲಿ, ಅಂದರೆ ಇದೇ ಕಾಲೇಜ್ ನನಗೆ ಬೇಕಿತ್ತು, ಇದೇ ಕಾಲೇಜ್ ಸಿಕ್ಕಿದೆ ಅಂದರೆ, ಈಗ ನೀವು ಎಡಿಟ್ ಆಪ್ಷನ್ನಲ್ಲಿ ಏನು ಮಾಡೋಕೆ ಹೋಗ್ಬೇಡ್ರಿ. 99% ಇದೇ ಕಾಲೇಜು ಸಿಗೋದು ಚಾನ್ಸ್ ಇರುತ್ತೆ, 1% ಚೇಂಜ್ ಆಗೋದು ಚಾನ್ಸ್ ಇರುತ್ತೆ. ಹಾಗಾಗಿ ನೀವು ಎಡಿಟ್ ಆಪ್ಷನ್ನಲ್ಲಿ ಏನು ಮಾಡೋಕೆ ಹೋಗ್ಬೇಡ್ರಿ. ಈಗ ಸೆಕೆಂಡ್ ಪಾಯಿಂಟ್ ಏನಂದರೆ, ನೋಡಿ, ಇವರಿಗೆ ಇದು ಫಸ್ಟ್ ಕಾಲೇಜ್ ಅಲಾಟ್ ಆಗಿದೆ. ಅಂದರೆ ಪ್ರಿಫರೆನ್ಸ್ ಕೊಟ್ಟಿರ್ತಾರಲ್ಲ ನೀವು 1, 2, 3, ಅದು ಫಸ್ಟ್ ಪ್ರಿಫರೆನ್ಸ್ ಕಾಲೇಜೇ ಅಲಾಟ್ ಆಗಿದೆ. ಅಂದರೆ ಆಲ್ಗೋರಿಥಮ್ ಫಸ್ಟ್ ಕಾಲೇಜ್ನಲ್ಲಿ ನೋಡ್ತು, ಇವ್ರಿಗೆ ಎಲ್ಲಿ ಸೀಟ್ ಇತ್ತು, ಫಸ್ಟ್ ಕಾಲೇಜೇ ಲಾಕ್ ಆಗ್ಬಿಡ್ತು. ಸೆಕೆಂಡ್, ಥರ್ಡ್, ಫೋರ್ತ್ ಕಾಲೇಜಿಗೆ ಹೋದೇ ಇಲ್ಲ ಅದು. ಈಗ ನೀವು 30 ಕಾಲೇಜ್ ಪ್ರಿಫರೆನ್ಸ್ ಆಗಿರ್ತೀರಿ, ಅದರಲ್ಲಿ ಥರ್ಡ್, ಫೋರ್ತ್, ಫಿಫ್ತ್ ಏನನ್ನ ಇದಕ್ಕಿಂತ ಫಸ್ಟ್ ಈಗ ಅಲಾಟ್ ಆಗಿರೋ ಕಾಲೇಜ್ಗಿಂತ ಏನನ್ನ ಒಳ್ಳೆ ಕಾಲೇಜಸ್ ಅಲ್ಲಿ ಇದ್ದರೆ, ಈಗ ಏನು ಮಾಡಿ ನೀವು ಆ ಕಾಲೇಜಸನ್ನು ಇದ್ರ ಮೇಲೆ ತಗೊಂಡೋಗಿ, ಅಂದರೆ ಅದನ್ನು ಫಸ್ಟ್, ಸೆಕೆಂಡ್, ಥರ್ಡ್ ಹಂಗೆ ಪ್ರಿಫರೆನ್ಸ್ ಕೊಟ್ಟು ಈ ಕಾಲೇಜ್ನ ಕೆಳಗೆ ತಗೊಂಡು ಬರ್ರಿ. ಫಸ್ಟ್ ಅವಾಗ ಆಲ್ಗೋರಿದಮ್ ಫಸ್ಟ್ ಆ ಕಾಲೇಜಸ್ನಲ್ಲಿ ನಿಮಗೆ ಸೀಟ್ ನೋಡುತ್ತೆ. ಅಲ್ಲಿ ಏನನ್ನ ಸೀಟ್ ಸಿಕ್ಕಿಲ್ಲ ಅಂದರೆ ಲಾಸ್ಟಿಗೆ ಇದೇ ಕಾಲೇಜ್ ನಿಮಗೆ 99% ಬರೋ ಚಾನ್ಸ್ ಇರುತ್ತೆ. ಇದು ಸೆಕೆಂಡ್ ಪಾಯಿಂಟ್. ಈಗ ಥರ್ಡ್ ಪಾಯಿಂಟ್ ಏನಂದರೆ, ಕೆಲವೊಬ್ಬರಿಗೆ CET number ಹಾಕಿದ ತಕ್ಷಣ "You have not allotted any seats" ಅಂತ ಬರ್ತಿರುತ್ತೆ. ಅಂದರೆ ನಿಮಗೆ ಯಾವುದು ಸೀಟ್ ಸಿಕ್ಕಿಲ್ಲ ಅಂತ ತೋರಿಸುತ್ತೆ. ಆ ಟೈಮ್ನಲ್ಲಿ ನೋಡ್ರಿ, ಏನು ಮಾಡ್ಬೇಕು ನೀವು? ನೀವು ಪ್ರಿಫರೆನ್ಸ್ ಕೊಟ್ಟಿರೋ ಆರ್ಡರ್, ಅಂದರೆ ಆಪ್ಷನ್ ಎಂಟ್ರಿ ಮಾಡಿರ್ತೀರಲ್ಲ ಕಾಲೇಜಸ್, ಆ ಕಾಲೇಜಸ್ನಲ್ಲಿ ನಿಮ್ಮ ರ್ಯಾಂಕಿಗೆ, ನಿಮ್ಮ ಕ್ಯಾಟಗರಿಗೆ ಎಲ್ಲೂ ಸೀಟ್ ಇಲ್ಲ ಅಂತ ಅರ್ಥ. ಸೊ ಆ ಟೈಮ್ನಲ್ಲಿ ಏನು ಮಾಡ್ಬೇಕಂದ್ರೆ ನೀವು ಖಂಡಿತ ಇನ್ನ ಕಾಲೇಜಸ್ ಆ್ಯಡ್ ಮಾಡಲೇಬೇಕು. ಅಂದರೆ ಅದು ಆಪ್ಷನ್ ಎಂಟ್ರಿ ಮಾಡಿರ್ತೀರಿ ಕಾಲೇಜ್ನ, ಅದು ಡಿಲೀಟ್ ಮಾಡೋಕೆ ಹೋಗ್ಬೇಡ್ರಿ, ಅದು ಇರಲಿ. ಅದಕ್ಕಿಂತ ಕೆಳಗಡೆ ಇನ್ನೊಂದು 20-30 ಕಾಲೇಜಸ್ ನೀವು ಆ್ಯಡ್ ಮಾಡಲೇಬೇಕು. ಇಲ್ಲಾಂದ್ರೆ ನಿಮ್ಮ ಫಸ್ಟ್ ರೌಂಡ್ನಲ್ಲಿ ಮತ್ತೆ ಅದೇ "You have not allotted any seats" ಅಂತಲೇ ಬಂದುಬಿಡುತ್ತೆ, ನೀವೇನಾನ ಕಾಲೇಜ್ ಆ್ಯಡ್ ಮಾಡಿಲ್ಲ ಅಂದರೆ. ಯಾರಿಗನ್ನ ಹಂಗ "You have not allotted any seats" ಅಂತ ಬಂದವರು ಖಂಡಿತ ನೀವು ಕಾಲೇಜಸ್ ಆ್ಯಡ್ ಮಾಡಿರಿ, ಇನ್ನೂ ಒಂದು 20-30 ಕಾಲೇಜಸ್ ಆ್ಯಡ್ ಮಾಡಿರಿ. ಇದು ಮಾಕ್ ಅಲಾಟ್ಮೆಂಟು, ಇದು ನಿಮ್ಮದು ಫಸ್ಟ್ ರೌಂಡ್ ರಿಸಲ್ಟ್ ಅಲ್ಲ. ಸೊ ಈ ಕಾಲೇಜ್ ನಿಮಗೆ ಸಿಗ್ಬೋದು ಅಂತ ಹಾಕಿರೋದು ಇದು. ಸೊ ಹಾಗಾಗಿ ನೀವು ಇನ್ನೂ ಈ ಚೇಂಜಸ್, ಆ್ಯಡ್, ಅಪ್ಡೇಟ್ ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ. ಲಾಗಿನ್ ಮಾಡಿ, ಅಪ್ಡೇಟ್ ಮಾಡಿ, ಆ್ಯಡ್ ಮಾಡಿ, ಡಿಲೀಟ್ ಮಾಡಿ. ಯಾವಾಗ ತನಕ ಅಂದರೆ first round seat allotment 3rd October 2025 11 AMಗೆ. ಹಾಗಾಗಿ ನೀವು 2nd ಅಕ್ಟೋಬರ್ವರೆಗೆ ನೀವು ಎಡಿಟ್ ಆಪ್ಷನ್ ಎಲ್ಲ ಮಾಡ್ಬೋದು. ಸೊ ಟೈಮ್ ವೇಸ್ಟ್ ಮಾಡದೆ, ಸರ್ವರ್ ಭಾಳ ಇಶ್ಯೂ ಇರೋದ್ರಿಂದ ಆದಷ್ಟು ಮಟ್ಟಿಗೆ ಜಲ್ದಿ ಮಾಡಿಕೊಳ್ಳಿ. ಮೋಸ್ಟ್ಲಿ ನಿಮಗೆ ಎಲ್ಲ ಡೌಟ್ಸ್ ಇದರಲ್ಲಿ ಏನೇನು ಬರ್ಬೋದು ಅಂತ ಎಲ್ಲ ಕ್ಲಿಯರ್ ಮಾಡಿದ್ದೀನಿ ನಾನು. ಇನ್ನೂ ಏನಾನ ಡೌಟ್ಸ್ ಇದ್ದಲ್ಲಿ ಕಮೆಂಟ್ ಮಾಡಿ, ನಾನು ರಿಪ್ಲೈ ಕೊಡ್ತೀನಿ. ಇಂಥ ವೀಡಿಯೋಸ್ಗೋಸ್ಕರ ನಮ್ಮ ಚಾನಲ್ Quick Info Karnataka subscribe ಮಾಡಿಕೊಳ್ಳಿ, ವಿಡಿಯೋನ ಲೈಕ್ ಮಾಡಿ. ಧನ್ಯವಾದಗಳು.